Audio Jungle.
ಹೇಳೋಕ್ಕಾಗಲ್ಲ. ಅದು ಡಿಪಾರ್ಟ್ಮೆಂಟ್ ಅಂದಮೇಲೆ ಅವರು ಒಳ್ಳೆ ಜನನೇ.
ಹಾಂ
ಈಗ ಈ ಸುಮ್ಮನೆ ನೋಡಲಿಕ್ಕೆ ಬೇರೆ ಕಾಣಲ್ಲ ಅಂದರು.
ಹಾಂ
ನಾವು ಸುಮ್ಮನೆ ನಿಷ್ಠ ಹೇಳಿಸ್ಬಿಟ್ರೆ ಅವ್ರಿಗೆ ಅವಾಗ ಪಾಪ ಕಟ್ಕೊಂಡು ಈಸಿ ಪಾಪ ಬೇರೆ, ಆ ಪಾಪ ಬೇರೆ ಕಟ್ಕೊಳಾಗ್ತದೆ.
ಮತ್ತು ಅವ್ನಿಗೆ ಗೊತ್ತಿಲ್ಲ ಹಿಂಗೆ ಸ್ಟೇಷನ್ಗೆ ಏನು ಕಾಲ್ ಹೊಡೆದ್ರಿ?
ಸ್ಟೇಷನಿಗೆ ಬೇರೆ ಮಾಡ್ತೀವಿ ನಾವು, ನಮ್ಮ ನೋವಿನಾಗ ನಾವೇ ಇದ್ದೀವಿ.
ಹ್ಞೂ
ನಮಗೆ ನೀವು ಕೇಳಿದ್ರು ಆ ಉತ್ತರ ಕಲ್ಲು ಹೊಡಿದ್ರೆ ಅಂತ ಹೇಳಿ ಸಾವು ಇಟ್ಕೊಂಡು ಮಗನಿಗೆ ಕಳ್ಕೊಂಡು ಕಲ್ಲು ಹೊಡೆ ಹೋಗ್ತಾರೆ ಯಾರಾದ್ರೆ. ನಿಮ್ಮ ನಿಮ್ಮ ಸಮಾಜ ಆ ಥರ ಮಾಡ್ತೀರಿ ಸರ್ ನೀವು ಮಾಡ್ತೀರಾ?
ನಿಮ್ಮ ಮಗ ಓಸಿ ಬರೀತಿರೋದು ನಿಜನಾ?
ಎಲ್ಲ ಆಗಿದೆ ಈಗ.
ಓಸಿ ಬರ್ತಿದ್ದಿಲ್ಲ ಅವನು, ಯಾರೋ ಹೇಳಿದ ಮಾತಿದು ಅದು.
ಹ್ಞೂ
ಓಸಿ ಪಾಸೇನಲ್ಲ ಅವನು, ಡಿಸೈನ್ ಕೆಲಸ ಮಾಡೋನು ನನ್ನ ಮಗ.
ಹ್ಞೂ
ಎರಡು ಸಾವಿರ ರೂಪಾಯಿ ದುಡ್ಕೊಂಡು ಬರ್ತಿದ್ದ, ಹತ್ತು ಜನಕ್ಕೆ ನಮಗೆ ಸಾಕ್ತಿದ್ದ.
ಹ್ಞೂ
ಈ ನಿಷ್ಠುರದ ಮಾತು ಆಗಲಿಲ್ಲ ಸುಳ್ಳು ಮಕ್ಕಳು ಹೇಳಿದ ಸರ್.
ಹ್ಞೂ
ಹಿಂದೆ ಎಲ್ಲ ಕಂಪ್ಲೇಂಟ್ ಇದ್ದು ಅಂತ ಒಂದು ನಾಲ್ಕೈದು.
ಇಲ್ಲ ಇಲ್ಲ, ಯಾವ ಕಂಪ್ಲೇಂಟು ಇಲ್ಲ ಸರ್, ಈ ಸುಳ್ಳು ಮಾತು ಸರ್, ನಮ್ಗೆ ಗೊತ್ತಿಲ್ಲ. ತಂದೆ ಅಲ್ಲ ಸರ್, ನಾನೇ ಒಂದೇ ಮನೆಯಾಗ ಬೆಳೆಯದ್ದು, ಒಂದೇ ಮನೆಯಾಗ ಊಟ ಮಾಡಿ, ಒಂದೇ ಮನೆಗೆ ಇಟ್ಕೊಂಡು ಕಟ್ತೀವಿ.
ಎಫ್ ಐ ಆರ್ ಆಗ್ಲಂಗೆ ಕರ್ಕೊಂಡು ಹೋಗಿದ್ದಾರೆ ನಿಮ್ಮ ಮಗನ್ನ ಅಂತ, ಅದಕ್ಕೆ ಸಸ್ಪೆಂಡ್ ಮಾಡಿದ್ದಾರೆ police.
F I R
F I R ಮಾಡಿರಲಿಲ್ಲ ಅಂತ ಆದರೂ ಕರ್ಕೊಂಡು ಹೋಗಿದ್ದಾರೆ ಅಂತ ಹೇಳಿ.
ಹ್ಞೂ ಸರ್, ಅವರು ಬಂದು ಕರ್ಕೊಂಡು ಹೋಗಿದ್ದಾರೆ, ನಮಗೆ ನಮಗೂ ಗೊತ್ತಿಲ್ಲ.
ಹಾಂ ಹ್ಞೂ
ಕರ್ಕೊಂಡು ಹೋಗಿ ತೆಗೆದುಕೊಂಡು ಲೋ ಬಿ ಪಿ ಆಗಿತ್ತಲ್ಲ, ಸಡನ್ಲಿ ಹತ್ತು ನಿಮಿಷದಲ್ಲಿ ಪ್ರಾಣ ಬಿಟ್ಬಿಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಆ ಪ್ರಾಣ ಬಿಟ್ಟಿದ ಮೇಲೆ ಬಾಡಿ ಹಾಸ್ಪಿಟ್ಲಾಗಿದ್ದಿತ್ತಲ್ಲ, ಅವಾಗ ನಾವು ನೋಡಿದ್ದು ಹೋಗಿ ಅಷ್ಟೇ.
ಹ್ಞೂ
ಅಷ್ಟು ಗೊತ್ತಿದ್ದು ಮತ್ತೇನಿಲ್ಲ.
ಈಗ ನಿಮ್ಮ
ನೀವು ದೂರು ನೀವು ದೂರು ಕೊಟ್ಟಿದ್ರಲ್ಲ, ಏನಂತ ಕೊಟ್ಟಿದ್ರ?
ನೀ ನೀ
ಇದಕ್ಕೆ ಪರಿಹಾರ ಕೊಡಿ ಸರ್ ಅಂತ ಹೇಳಿ ಕೊಟ್ಟಿದ್ವಿ.
ಈಗ
ನಿಮಗೆ ನಿಮ್ಮ ಮೇಲೆ ಬಿಟ್ಬಿಟ್ಟಿದ್ವಿ ನಾವು, ಅಧಿಕಾರದ ಮೇಲೆ. ನೀವು ಏನೇ ಇದ್ದೀರಿ ನನ್ನ ಮಗನಿಗೆ ನ್ಯಾಯ ದೊರಕಿಸ್ಕೊಡಿ ಸರ್ ಅಂತ ಹೇಳಿದ್ವಿ ಅಷ್ಟೇ.
ಈಗ ನಿಮ್ಮ ಮಗನ ಸಾವಿನ ಬಗ್ಗೆ ನಿಮ್ಗೆ ಯಾವುದೇ ರೀತಿ ಅನುಮಾನ ಇಲ್ಲ ಈಗ?
ಇಲ್ಲ ಸರ್.
ಹ್ಞೂ ಅವರು ಲೋ ಬಿ ಪಿ ಆಗಿ ಸರ್, ಅದಕ್ಕೆ ನೀವು ಭದ್ರಾಗಿದೆ.
ಹಾಂ ಸರ್, ಆಯ್ತು ಸರ್.
ನಿಮ್ಮ ಹೆಸರು?
ಕಡಿಮೆ ಮಾಡೋದು ಇನ್ನೇನಾರು ಹೇಳ್ಬೇಕಾದ್ರೆ ಸರ್? ಸುಮ್ಮನೆ ಸುಳ್ಳು ಯಾಕೆ ಹೇಳೋಣ ಸರ್?
ಹ್ಞೂ
ಸುಳ್ಳು ಹೇಳಬಾರ್ದು, ಯಾವತ್ತೂ ಸುಳ್ಳು ನಡಿಬಾರ್ದು.
ಹಲೋ.
ಇವತ್ತು ನಾಳೆ ನಾನು ಸಾಯಬೇಕು, ನಾಳೆ ನಾಳೆ ನೀವು ಸಾಯಬೇಕು. ಒಬ್ಬನ ಮೇಲೆ ಸುಮ್ಮನೆ ಹೇಳಿ ನಿಷ್ಠುರಾಗಿ ಮಾಡಿದ್ರೆ ಅದು ಯಾವತ್ತೂ ದೇವ್ರ ಮೆಚ್ಚಲ್ಲ ಸರ್.
ಅಲ್ಲಿ
ಅಲ್ಲ
ಅಲ್ಲ, ಪೊಲೀಸ್ ಮೇಲೆ ಪೊಲೀಸ್.
ಗಲಾಟೆ ದೊಡ್ಡ ಮಟ್ಟದಾಗಿ ಗಲಾಟೆ ಆಗಿದೆ, ದೊಡ್ಡ ಮಟ್ಟದ್ದು, ಅದಕ್ಕೆ ಇದು ಇದಾಗ್ತದೆ, ಚರ್ಚೆ ಆಗ್ತದೆ ಅಷ್ಟೇ.
ಕಟ್ ಸರ್, ಇದು ಬೇರೆ ಮಾಡಿ ಮಾಡ್ತೀವಿ, ಜನ ನಿಮ್ಮ ಹಿಂದೆ ನಿಂತಿದ್ದಾರೆ, ಅವ್ರು ಕಲ್ಲ ಹೊಡಿತಾ ಇದ್ದೀರಿ.
ಹಾಂ ಹಾಂ ಹಾಂ
ಈಗ ನಾವು ಹೊಡಿದಾಗ ಆಗ್ತದೆ ಅದು.
ಹಾಂ
ಯಾರ್ಯಾರೋ ಪೊಲೀಸ್ ಬರ್ತಾರೆ, ಕುಡುಕರು ಇರ್ತಾರೆ, ಅವ್ರು ಇವ್ರು ಬಂದು ಸೇರ್ಪಡೆ ಮಾಡ್ತಾರೆ, ನಮಗೆ ನೋಡ್ಕೊಂಡು ಬಿಡ್ತಾರೆ.
ಹಾಂ
ಈಗ ನಾವು ಮಾತಾಡ್ತಾ ಇರ್ತೀವಿ, ಅವ್ರು ಹಿಂದಿನ ಕಲ್ಲು ವಾರಿ ಮಾಡ್ತಾರೆ.
ಹಾಂ
ಅದಕ್ಕೆ ಹೊಡೆಯಾರು ಸರ್ ನಾವ?
ಅಲ್ಲ, ಅಲ್ಲಿ ಅಲ್ಲಿ ನಿಮ್ಮ ಸಂಬಂಧಿಕರು, ಅವ್ರ ಸ್ನೇಹಿತರು ಹೊಡೆದಿದಾರೆ ಅಂತ
ಇಲ್ಲ ಇಲ್ಲ ಇಲ್ಲ, ಯಾರು ಯಾವ ಸ್ನೇಹಿತರು ಇಲ್ಲ ಸರ್. ನಮ್ಮ ಸಂಬಂಧರಿಗೆ ಏನಿದ್ರು ನಮ್ಮ ಅಣ್ತಮ್ಮಗಳು ಎಲ್ಲ ಒಳಗೆ ಸ್ಟೇಷನ್ ಒಳಗೇನೆ ಇದ್ದಿದ್ದು ನಾವು. ನಮ್ಗೇನು ಕುಟುಂಬ ಐತಿ, ನಮ್ಮ ಪೂರ್ತಿ ಕುಟುಂಬ ಸ್ಟೇಷನ್ ಒಳಗೇನೆ ಇದ್ದಿತ್ತು.
ನಿಮ್ಮ ಹೆಸರು ಕೆಡ್ಸಂಗೆ ಮಾಡಿದ್ರಂತನಾ ಏನು?
ಹ್ಞೂ ಸರ್.
ಏನು ಹೇಳ್ರಿ.
ಯಾ ಯಾರಿಗಂತ ಹೇಳೋದಕ್ಕೆ ಸರ್? ಇದು ಯಾವನು ಮಾಡಿದಾನೋ ಏನು ಮಾಡಿದಾನೋ ಗೊತ್ತಿಲ್ಲ ಸರ್.
ಅಲ್ಲ, ಯಾಕಂದ್ರೆ ಪೊಲೀಸ್ಗೆ ಕಲ್ಲು ಹೊಡೆದಿದ್ದಾರೆ, ಪೊಲೀಸ್ ಜೀಪ್ ಎಲ್ಲ ಜಖಂ ಮಾಡ್ಯಾರೆ, ಪಿಕಪ್ ನುಗ್ಗಿ ಹೊಡೆದಿದ್ದಾರೆ.
ಕಟ್ ಸರ್, ಅದು ನಮ್ಮ ನಮ್ಗೆ ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲದ ಕಣ್ಣಲ್ಲ ಸರ್. ನಾವು ನೋಡಲಿಲ್ಲ, ಏನಿಲ್ಲ, ಇದ್ದ ಇಲ್ಲ, ಬರ ಇಲ್ಲ. ಇನ್ನು ನಮ್ಮ ಮಕ್ಕಳು ಮಾತ್ರ ಓದಿದ್ದಾವೆ. ಆ ಓದಿದ ಮಕ್ಕಳಿಗೆ ನಾವು ಕಳ್ಕೊಂತಿ ತಾಯಿಲಿ ತಪ್ಪಲಿ ಆಗ್ತಾರಲ್ಲ, ಆ ಥರ ಆಗ್ಬಿಟ್ಟು ಅನಾಥ ಆಗ್ಬಿಟ್ಟಿದೆ.
ಮದುವೆ ಗಿದುವೆ ಆಗಿತ್ತ ಅವ್ರಿಗೆ?
ಮೂರು ಜನ ಮಕ್ಕಳು ಸರ್ ಅವನಿಗೆ.
ಏನು ಮಾಡ್ತಿದ್ರು ಕೆಲಸ?
ಬಡ್ಗಿ ಡಿಸೈನ್ ಡಿಸೈನ್ ಕೆಲಸ, ದೇವಸ್ಥಾನದ ಇರ್ಗ ಇದ್ರ ಇಗ್ರ ಇರ್ತಾರೆ ನೋಡಿ ನಿಮ್ಮ ದೇವಸ್ಥಾನದವು, ಆ ಇಗ್ರ ಮಾಡ್ತಿದ್ದ ಅವನು.
ಹ್ಞೂ
ಒಂದು ದಿನಕ್ಕೆ ಎರಡು ಸಾವಿರ ರೂಪಾಯಿ ಕೂಲಿ ಅವನಿಗೆ.
ಹ್ಞೂ ಹ್ಞೂ.
ಕಾರ್ಪೆಂಟರ್.
ಕಾರ್ಪೆಂಟ್ರವರು.
ಹಾಂ ಹಾಂ ಹಾಂ
ಮತ್ತೆ ಆ ಬೇರೆ ಕೆಲಸಕ್ಕೆ ಹೋಗ್ತೀರಿ, ಕಳ್ತನ ಮಾಡಿ ಕಳ್ಸಿದ್ದಿಲ್ಲ, ಪೊಲೀಸರ ಕಳ್ಸಿದ್ದಿಲ್ಲ.
ಒಳ್ಳೆಯವನಾಗಿದ್ದ.
ಒಳ್ಳೆ ಸರ್, ನನ್ನ ಮಗ ನನಗೆ ಗೊತ್ತಿಲ್ಲ ಸರ್, ಅದೇನು ಕಾರಣ ಗೊತ್ತಿಲ್ಲ ಸರ್.
ಮತ್ತೆ ಹೆಂಗೆ ಅರೆಸ್ಟ್ ಮಾಡ್ತಾರೆ?
ಅದು ನಾವು ಇದು ಇದ್ದಿದ್ದಿಲ್ಲಲ್ಲ, ಇಸ್ಪಾಟಾಗಿ ನಾವು ಇದ್ದಿದ್ರೆ ನಾವು ನೋಡ್ತೀವಿ, ಹೇಳ್ತಿದ್ವಿ ಈ ಥರ ಇದ್ದಿದ್ದು ಸರ್, ಈ ಥರ ಮಾಡಿದ್ದಾರೆ ಸರ್.
ಹ್ಞೂ ಅವನು ಮೂರ್ಛೆ ರೋಗ ಆಯ್ತಾ ಮುಂಚೆ?
ಯಾವ ರೋಗನೂ ಇಲ್ಲ, ಆಗ ಬೈಬೇಕು, ಯಾವ ರೋಗನೂ ಇಲ್ಲ ಸರ್.
ಮತ್ತು ಈಗ ಮೂರ್ಛೆ ರೋಗ
ಅದು ಯಾವನ ನಾನು ತಂದೆನ ಯಾವ ತಂದೆ ಹುಟ್ಟಿಸಿದ ತಂದೆ ಗೊತ್ತಿಲ್ಲ, ಹುಟ್ಟಕ್ಕಿಂತ ಅವನು ಬೆಳೆಸಿದೆ ನೋಡಿ, ಮದುವೆ ಮಾಡಿ ಮೂರು ಮಕ್ಕಳು ತಂದೆ ಆಗಿದ್ದಲ್ಲ, ಯಾವ ಕೈಲೇನೂ ಇಲ್ಲ, ಯಾವ ಇದೂ ಇಲ್ಲ.
ಮತ್ತು ನೀವೇ ಹೇಳಿದ್ರಲ್ಲ ಮೂರ್ಛೆ ರೋಗ ಅಂತ ಡೆತ್ ಆಗ್ಯಾನ.
ಮೂರ್ಛೆ ರೋಗ ಅಲ್ಲ ಸರ್ ಹೇಳಿದ್ದು, ಮೂರ್ಛೆ ರೋಗ ಅಂತ ನಾನು ಹೇಳಿದೆ.
ಏನು ಏನಾಗಿತ್ತು ಹೇಳ್ರಿ?
ಏನಾಯ್ತು ಹೇಳಿ?
ಇದೆಲ್ಲ ಸರ್ ಹೇಳಿದ್ದು B P low B P.
B P low B P
ನೀವೇನು ಸರ್ ಮೂರ್ಛೆ ರೋಗ ಅಂತ ಹೇಳ್ಬಿಟ್ರಿ?
ಅಲ್ಲ, C M C M C M ಹೇಳಿದ್ರೆ ಮೂರ್ಛೆ ರೋಗ ಇದರಿಂದ
ಅಲ್ಲ, C M ಹೇಳಿದಾರೆ ಹಂಗೆ,
ಇಲ್ಲ ಇಲ್ಲ ಸರ್, ಸುಳ್ಳು ಮಾತು.
ಸತ್ತಿದಾನ ಅಂತ ಹೇಳಿ
ಬಿ ಪಿ ಲೋ ಲೋ ಆಗಿ ಕಟ್ ಸರ್.
ಸಿ ಎಂ ಹೇಳಿದಾರ ಆತ.
ಸಿದ್ದರಾಮಯ್ಯವ್ರು ಹೇಳಿದ್ರು.
ಯಾರ್ಯಾರು ಹೇಳಿದಾರೆ ಅಂತ ಸಾಹೇಬ್ರು ಮಾಡಕ್ಕೆ ನಾವು ಕೇಳಾಕ್ತೀವಿ ಸರ್. ನಮ್ಮ ಮಗಳ ಪರಿಸ್ಥಿತಿ ನಮ್ಗೆ ಗೊತ್ತು.
ಅಲ್ಲ, ನೀವು ಕಂಪ್ಲೇಂಟಲ್ಲಿ ಯಾರ ಮೇಲೆ ದೂರು ಇದು ಪೊಲೀಸರ ಮೇಲೆ ಇದು ಮಾಡಿದ್ರ, ಹೊಡೆದಿದ್ರ?
ಪೊಲೀಸ್ ಮೇಲೆ ಕೊಟ್ಟಿಲ್ಲ, ಅನುಮಾನ ಯಾರಿಗೆ ಬಂದಿದ್ದು ಸರ್, ಅವ್ರಿಗೆ ಇದು ಮಾಡಿ ಶಿಕ್ಷೆ ಕೊಟ್ಟಿಲ್ಲ ಅಂತ ಹೇಳಿದ್ವಿ ಸರ್. ಅಷ್ಟು ಬಿಟ್ಟು ಮತ್ತೇನಿಲ್ಲ ಸರ್.
ಹೊಡೆದಿದಾರ? ಏನಾದ್ರು ಹೊಡೆದಿದಾರ?
ಅದು ಏನು ಮಾಡಿದಾರೆ ಅಂತ ಈಗ ಇನ್ನೂ ಆಗ್ತೈತಿ ನೋಡಿ, ಏನು ಯಾಕೆ ಕಾಣಿಸ್ತಾ ಇಲ್ಲ.
ಅಲ್ಲ, ಬಾಡಿ ನೋಡಿದ್ರಲ್ಲ, ಹೊಡೆದಿದಾರ ಏನಾದ್ರು?
ನಾವು ಡಾಕ್ಟ್ರುಗಳೇ ಸರ್, ಹೇಳಿ ನೋಡೋಣ.
ಸರಿ ಸರ್, ಆಯ್ತು.
ನೀವಂತೂ ಓದಿದ್ದೀರಿ, ವಿದ್ಯಾವಂತರು, ನಿಮಗೆಲ್ಲ ಗೊತ್ತೈತಿ ಯಾವ ಪಾಯಿಂಟ್ನಾಗ ಯಾವ ಪಾಯಿಂಟ್ ಹೊಡಿಬೇಕು ನಿಮಗೆಲ್ಲ ಗೊತ್ತೈತಿ. ಅದು ಒಟ್ಟು ನ್ಯಾಯ ಬೇಕು ಸರ್.
ನ್ಯಾಯ ಬೇಕು ಈಗ ಒಟ್ಟು. ನ್ಯಾಯ ಏನಾಗಿತ್ತು ತನಿಖೆ ಮಾಡೋದು,
ಹಾಂ, ನಮ್ಮ ಮಕ್ಕಳು ಇವಾಗ ಸಾಕೋದು ಹೆಂಗೆ? ಈಗ ನಾನು ದುಡಿಯೋಕೆ ಅರವತ್ತೈದು ವರ್ಷದ ಮುಖದ ಮುದುಕ ನಾನು. ನಾನು ಹಮಾಲಿ ಮಾಡಿದೆ, ಎರಡು ಎರಡು ಕ್ವಿಂಟಾಲ್ ಚೀಲ ಟಾಪಿನ ಮೇಲೆ ಹಾಕ್ತಿದ್ದೆ ಬಸ್ನಾಗೆ, ಈಗ ಆಗ್ತೈತ ನಿಮ್ಮ ಕೈಯಿಂದ?
ಸರ್ಕಾರ ಪರಿಹಾರ ಕೊಡ್ಬೇಕಂತೀರಾ?
ಹ್ಞೂ ಸರ್,
ಹೇಳ್ರಿ.
ಅದು ಬಿಟ್ಟು ಏನಿಲ್ಲ ಸರ್, ಇಷ್ಟ.
ಹ್ಞೂ ಹ್ಞೂ ಸರಿ ಸರಿ.
ನಿನ್ನೆ ಆದಿಲ್ ಅಂತ ಹೇಳಿ ಹುಡುಗನ್ನ ಯಾವುದೋ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಚನ್ನಗಿರಿಯಲ್ಲಿ ಅವರಿಗೆ ಬಂಧಿಸಿ ಅವರ ಕಸ್ಟಡಿಯಲ್ಲಿದ್ದಂಥ ಸಂದರ್ಭದಲ್ಲಿ ಅವರು ಡೆತ್ ಆಗಿದೆ ಅಂಥೇಳಿ ನಾನು ಇವತ್ತು ನೋಡಿದೆ. ಆ ಪ್ರಕರಣದಲ್ಲಿ ಏನಾಗಿದೆ ಅಂತ ಹೇಳಿದರೆ, ಅವರ ತಂದೆ ಅವರ ಹೇಳಿಕೆ ಮತ್ತು ಬೇರೆಯವರು ಹೇಳೋದು ನೋಡಿದರೆ ಅವ್ರಿಗೇನು ಆರೋಗ್ಯದ ಸ್ವಲ್ಪ ಸಮಸ್ಯೆ ಇತ್ತು ಅಂತ ಹೇಳ್ತಾರೆ. ಅದು ಏನೇ ಇರಲಿ, ಆದರೆ ನಾನು ಹೇಳೋದು ಏನಂತ ಹೇಳಿದರೆ, ಯಾವಾಗಲೂ ಪೊಲೀಸ್ ಕಸ್ಟಡಿಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಡೆತ್ ಆದರೆ ಇಮಿಡಿಯೇಟಾಗಿ ಕಾನೂನು ಕ್ರಮ ತಗೊಳ್ಬೇಕು, ಸ್ವಲ್ಪ ಸೀರಿಯಸ್ ಆಗಿ ಇದ್ರ ಬಗ್ಗೆ ಪರಿಶೀಲನೆ ಮಾಡಬೇಕು ಅಂತ. ಈಗ ಅಲ್ಲಿ ಪೋಸ್ಟ್ ಮಾರ್ಟಮ್ ಕೂಡ ಮಾಡಿದ್ದಾರೆ, ಮತ್ತು ಮ್ಯಾಜಿಸ್ಟ್ರೇಟು ಇದ್ದಾರೆ, ಏನು ಸತ್ಯಾಸತ್ಯತೆ ಹೊರಗೆ ಬರುತ್ತೆ. ಆದರೆ ನಾನು ಹೇಳೋದು ಎಲ್ಲ ಯುವಕರಲ್ಲಿ ಒಂದು ಮನವಿ ಮಾಡ್ಕೊಳ್ಳೋದು, ಯಾವಾಗಲೂ ಕಾನೂನನ್ನು ಕೈ ತಗೊಳಕ್ಕೆ ಹೋಗಬೇಡಿ. ಪೊಲೀಸ್ ಸ್ಟೇಷನ್ಗೆ ನುಗ್ಗೋದು, ಕಲ್ಲು ಹೊಡೆಯೋದು, ಅಲ್ಲಿ ವಸ್ತುಗಳನ್ನು ಡ್ಯಾಮೇಜ್ ಮಾಡೋದು, ಈ ಥರದ ಪ್ರಕರಣಗಳನ್ನು ಯಾವಾಗಲೂ ಮಾಡೋಕ್ಕೆ ಹೋಗ್ಬೇಡ್ರಿ. ಕಾನೂನು ಕೈಗೆ ತಗೊಂಡ್ರೆ ನಾಳೆ ಇಡೀ ಕುಟುಂಬಕ್ಕೆ ತೊಂದರೆ ಆಗ್ತದೆ. ಇದರಿಂದ ಅನ್ಯಾಯ ಆಗುತ್ತೆ ಹೊರತು ನ್ಯಾಯ ಕೊಡಿಸುವಲ್ಲಿ ನಿಮಗೇನು ಪಾತ್ರ ಆಗೋದಿಲ್ಲ. ಮತ್ತು ನೀವು ಏನಾದರೂ ಕ್ರಮ ತಗೊಳ್ಬೇಕಾದ್ರೆ ನಿಮಗೆ ಕಾನೂನು ಬೇಕಾದಷ್ಟಿದೆ.
ಪೊಲೀಸ್ನವರ ವಿರುದ್ಧ ಕ್ರಮ ತಗೊಳ್ರಿ, ಪೆಟಿಷನ್ ಹಾಕ್ರಿ, ಅರ್ಜಿ ಹಾಕ್ರಿ, ಮತ್ತು ಅವ್ರ ಅವ್ರಿಗೆ ಸಸ್ಪೆಂಡ್ ಮಾಡಿ ಡಿಸ್ಮಿಸ್ ಮಾಡಿ ಅಂತ ಕೇಳ್ಕೊಳ್ರಿ, ಅವ್ರಿಗೆ ಸಜಾ ಕೊಡಿ ಅಂತ ಹೇಳಿ ಕೇಸ್ ಮಾಡ್ರಿ. ಆ ಥರದ್ದು ಮಾಡೋದು ಬಿಟ್ಟು ನೀವೇ ಅಲ್ಲಿ ಕಾನೂನು ಕ್ರಮ ತಗೊಂಡಾಗ ನಾಳೆ ತೊಂದರೆ ಆಗೋದೇ ನಿಮ್ಮ ಕುಟುಂಬಕ್ಕೆ. ಅದಕ್ಕೆ ದಯವಿಟ್ಟು ಯುವಕರಲ್ಲಿ ನಾನು ಮತ್ತೊಮ್ಮೆ ಮನವಿ ಮಾಡ್ಕೊಳ್ಳೋದು, ಆದಷ್ಟು ಸಮಾಧಾನವಾಗಿ ಈ ಪ್ರಕರಣದ ಬಗ್ಗೆ ಸೀರಿಯಸ್ ಆಗಿ ನ್ಯಾಯಬದ್ಧವಾಗಿ ನಾವು ಹೋರಾಟ ಮಾಡೋಣ. ಅದು ಬಿಟ್ಟು ಕಾನೂನನ್ನು ಕೈಗೆತ್ಕೊಂಡು ಇಲ್ಲಿಗಲ್ ಆಗಿ ಆ್ಯಕ್ಟ್ ಮಾಡೋದು ತಪ್ಪು ಅಂತ ಹೇಳಿಕ್ ಬಯಸ್ತೀನಿ.
ಹಲೋ, ದಯವಿಟ್ಟು ನಮ್ಮ ಚೆನ್ನಗಿರಿ ಯುವ ಜನತೆ ಯಾರು ಕಾನೂನು ಕಾನೂನು ಕೈಗೆ ತಗೊಳ್ಳಬೇಡಿ. ಯಾಕಂದರೆ ಎಲ್ಲ ನಮ್ಮ ಸಿ ಎಮ್ ಸಾಹೇಬರು ಐತಲ್ಲ ಆಗ್ರಹ ಮಾಡಿದ್ದಾರೆ, ಸೂಕ್ತ ತನಿಖೆ ಆಗಬೇಕು ಅಂಥೇಳಿ ಆಗ್ರಹ ಮಾಡಿದ್ದಾರೆ. ದಯವಿಟ್ಟು ಯಾರು ಕಾನೂನನ್ನು ಕೈಗೆ ತಗೋಬೇಡಿ. ಇನ್ನು ಉಳ್ಕಿದ್ದೆಲ್ಲ ಪೊಲೀಸ್ ಡಿಪಾರ್ಟ್ಮೆಂಟು ಇಬ್ಬರು ಸಸ್ಪೆಂಡ್ ಆಗಿದ್ದಾರೆ, ಒಬ್ಬರು ಸರ್ಕಲ್ ಇನ್ಸ್ಪೆಕ್ಟ್ರು ಹಾಗೂ D Y S P suspend ಆಗಿದ್ದಾರೆ. ಕಾನೂನು ಕ್ರಮ ಯಾರು ಕೈಗೆ ತಗೋಬೇಡಿ.